ದ್ವಿಚಕ್ರ ವಾಹನ ಸ್ವಯಂ ಅ*ಪ*ಘಾತ, ಬಿಡದಿ ಮೂಲದ ಇಬ್ಬರು ಯುವಕರಿಗೆ ಗಂಭೀರ ಗಾಯ. ಬೆಂಗಳೂರಿನ ಬಿಡದಿ ಮೂಲದ ಇಬ್ಬರು ಕಾಲೇಜು ವಿದ್ಯಾರ್ಥಿಗಳು ದ್ವಿಚಕ್ರ ವಾಹನದಲ್ಲಿ ಶ್ರೀ ಮಲೆಮಹದೇಶ್ವರ ಬೆಟ್ಟಕ್ಕೆ ತೆರಳಿ ಹಿಂದಿರುಗುವ ವೇಳೆ ತಾಲೂಕಿನ ದೊಡ್ಡಿಂದುವಾಡಿ ಸಿಂಗನಲ್ಲೂರು ಗ್ರಾಮದ ಸಮೀಪದ ಮುಖ್ಯ ರಸ್ತೆಯಲ್ಲಿರುವ ಡಿವೈಡರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಅಪಘಾತವಾಗಿ ಇಬ್ಬರು ಯುವಕರಿಗೆ ಗಂಭೀರ ಗಾಯಗಳಾಗಿವೆ. ಇನ್ನು ಬಿಡದಿ ಮೂಲದ 18 ವರ್ಷದ ಚಿದಂಬರ ಮತ್ತು 18 ವರ್ಷದ ಸುರೇಶ್ ಇಬ್ಬರು ಕಾಲೇಜು ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯಗಳಾಗಿದೆ. ಇಬ್ಬರು ಯುವಕರು ಹೆಲ್ಮೆಟ್ ಧರಿಸಿದ್ದ ಕಾರಣ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಸ್ಥಳೀಯರು ಆರೋಗ್ಯ ತುರ್ತು ವಾಹನಕ್ಕೆ ಕರೆ ಮಾಡಿದ್ದು, ಅಪಘಾತ ನಡೆದ 40 ನಿಮಿಷ ಕಳೆದರೂ ಕೂಡ ಆರೋಗ್ಯ ತುರ್ತು ವಾಹನ ಬಾರದೇ ಇರುವುದನ್ನು ಖಂಡಿಸಿ ಸಾರ್ವಜನಿಕರು ಆರೋಗ್ಯ ವ್ಯವಸ್ಥೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತುರ್ತು ವಾಹನ ತಡವಾಗಿ ಬಂದು ಸ್ಥಳೀಯರ ಸಹಕಾರದಿಂದ ಇಬ್ಬರು ಯುವಕರನ್ನ ಹತ್ತಿರದ ಕೊಳ್ಳೇಗಾಲ ಪಟ್ಟಣದ ಉಪವಿಭಾಗ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಲಾಗುತ್ತಿದೆ.
40 ನಿಮಿಷ ಆಯ್ತು, ಫೋನ್ ಮಾಡಿ.
ಕರ್ಕೊಂಡೋಗಿ ಫಸ್ಟ್.
ಫೋನು, ಬೈಕ್ ಬೈಕು.
ಬೈಕ್ ನ ಒಂದ್ ಬಂಕ್ ಹತ್ರ ಹಾಕ್ಸಿರ್ತೀನಿ ನೀನು. ಮಲ್ಗು, ನಾನ್ ಬರ್ತೀನಿ, ಗೌರ್ಮೆಂಟ್ ಹಾಸ್ಪಿಟಲ್ ಬರ್ತೀನಿ.
ಬರ್ತೀನಿ ನಡಪ್ಪ.
ಇಟ್ಕೋ, ನಿನ್ನ ಹತ್ರ ಐತೆ.
ನಿನ್ ನಂಬರ್ ಕೊಟ್ಬಿಡ.
ಏ, ಇವ್ರ್ ನಂಬರ್ ಹೊಡ್ಕೊಳ ಪುಟ್ಟ. ಫ್ಯಾಮಿಲಿ ಅವ್ರ್ಗ್ ಕೊಟ್ಟಿದ್ದು ನನ್ನ.
ಅವ್ರು ಯಾರಿಲ್ವಣ? ಅವ್ರ ಕಡೆ ಯಾರು?